ಗ್ಯಾರಂಟಿ ಯಾರು ಹೇಳಿಲ್ಲ.
ಇನ್ನೊಂದು ಸರ್ಕಾರ ಬರ್ಬೋದು. ಇದನ್ನ ಶಾಸಕರ ಜೊತೆಗೆ ಇನ್ನೊಂದು ಕಮಿಟಿಯನ್ನ ಮಾಡಿಟ್ಟು ಇಡೀ ಸ್ಟೇಟ್ ಎಕ್ಸ್ಚೆಕರ್ಗೆ ಐವತ್ತೊಂದು ಸಾವಿರ ಕೋಟಿ ನೀವೇ ಮೊನ್ನೆ ಇದರಲ್ಲಿ ಅನೌನ್ಸ್ ಮಾಡಿದಾಗ ಬಜೆಟ್ ನಲ್ಲಿ ಗ್ಯಾರಂಟಿಗಳಿಗೆ ಕೊಡ್ತೀರಿ.
ಅದೇ ಅದೇ
ಅದಲ್ಲದೆ ಸುಮಾರು ಹದಿನೈದು ಕೋಟಿಗಿಂತ ಜಾಸ್ತಿ ಹಣನ ಇದಕ್ಕೆ ಬಳಸುವಂತದ್ದು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಟ್ರೆಜರಿಯಿಂದ ಇದನ್ನು ತಗೊಂಡು ಹಂಚುವಂಥದ್ದಿದೆಯಲ್ಲ, ಇದಕ್ಕೆ ನಮ್ಮ ವಿರೋಧ ಇದೆ.
ಆಯ್ತು, ಉತ್ತರ ಕೊಡ್ಲಿ. ಅರೆ ಜನ ಉತ್ತರ ಕೊಡ್ಲಿಕ್ಕೆ ಮತ್ತೆ ಪ್ರತಿಪಕ್ಷ ನಾಯಕ ಮಾತಾಡ್ತಾರಲ್ಲ.
ದಯವಿಟ್ಟು ನೀವು ಶಾಸಕರಾಗಿರ್ತಕ್ಕಂಥವ್ರು, ಇದು ಪ್ರಜಾಪ್ರಭುತ್ವದ ಪದ್ಧತಿ ಅಲ್ಲ, ಅನ್ಕಾನ್ಸ್ಟಿಟ್ಯೂಷನಲ್ ಬಾಡಿ ಅದು. ಅದನ್ನ ರದ್ದು ಮಾಡಿ ಶಾಸಕರಿಗೆ ಅಧಿಕಾರವನ್ನು ಕೊಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ.
Okay okay
ಅಧ್ಯಕ್ಷ ಅಧ್ಯಕ್ಷ ಒಂದ್ ನಿಮಿಷ ಅಧ್ಯಕ್ಷ, ಈ ಎಲ್ಲಾ ಗ್ಯಾರಂಟಿ ಡಿ ಬಿ ಟಿ ಮಾಡ್ತಾರೆ, ಅದು ನೇರ ಅವ್ರ ಅಕೌಂಟ್ಗೆ ಹೋಗ್ತದೆ. ಇವ್ರಿಗೇನ್ ಕೆಲಸ ಅಂತ ಹೇಳ್ಬೇಕಲ್ಲ. ಅಲ್ಲ ಅಧ್ಯಕ್ಷರೇ,
okay yes yes
ಅಧ್ಯಕ್ಷ ಚೆಕ್ ಮಾಡಕ್ಕೆ ನಿಮ್ ಫಂಡ್ ಕೊಡ್, ಇದು ಡಿ ಬಿ ಟಿ ಮಾಡೋದು ಎಲ್ಲರಿಗೂ ಆನ್ಲೈನ್ ಅಲ್ಲಿ ಹೋಗ್ತದೆ. ಇವ್ರಿಗೇನ್ ಕೆಲಸ ಅಂತ ಹೇಳ್ಬೇಕಲ್ಲ, ಅದನ್ನ ದಯಮಾಡಿ ಹೇಳಿ.
okay ಸರಿ, ಮಾನ್ಯ ಮಂತ್ರಿಗಳು.
ಅಧ್ಯಕ್ಷರೇ, ಬಹಳ ವ್ಯಾಪಕವಾಗಿ ಈ ಒಂದು ನಮ್ಮ ಐದು ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಬಗ್ಗೆ ಇಡೀ ದೇಶ ಚರ್ಚೆ ಮಾಡಿದೆ. ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಇದು ಸಾಧ್ಯ ಇಲ್ಲ ಅಂತ ಹೇಳಿದ್ರು. ನಮ್ಮ ಸರ್ಕಾರ, ನಮ್ಮ ಪಕ್ಷ ಇದನ್ನು ಐದು ಗ್ಯಾರಂಟಿಗಳನ್ನು ನಾವು ಘೋಷಣೆ ಮಾಡಿದಾಗ ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವನಿಧಿ, ಶಕ್ತಿ ಇದನ್ನು ಮಾಡಿದಾಗ ದಿವಾಳಿ ಆಗ್ಬಿಡ್ತದೆ ಈ ರಾಜ್ಯ ಸರ್ಕಾರ ಅಂತೇಳಿ ಹೇಳಿದ್ರು.
ಆಯ್ತು, ಉತ್ತರ ಕೊಡ್ಲಿ ಅವ್ರೆ, ಉತ್ತರ ಕೊಡ್ಬೇಕಲ್ಲ ಈಗ.
ಅದೆಲ್ಲ ಯಾರು ಇವಾಗ ಎಲ್ಲ ಪ್ರತಿಯೊಂದು ಮಂತ್ರಿಗಳು ಮಾಡಿಲ್ವಾ?
ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡಿ, ಉತ್ತರ ಕೊಡ್ಲಿಕ್ಕೆ ಬಿಡಿ ನೀವು.
ಏನ್ ದಿವಾಳಿ ಆಗಿದೆ?
ಎಲ್ಲ ನೀವು ಕೌಂಟರ್ ಮಾತ್ರ ಆಗ್ತದ?
ಎಲ್ಲ ನಿಮ್ಗೆ ಕೊಟ್ಟಿದ್ದೀವಿ,
ಉತ್ತರ ಕೊಡ್ಲಿ ಅಲ್ಲಿ,
ದಿವಾಳಿ ಐತೆ, ಚರ್ಚೆ ಮಾಡ್ರಿ.
ಕೊಡ್ತಾ
ಉತ್ತರ ಕೊಡ್ಲಿ ಇವ್ರೆ.
ಫಸ್ಟ್ ದಿವಾಳಿ ಆಗಿರೋ ಚರ್ಚೆ ಮಾಡಿ, ಆಮೇಲೆ ಉತ್ತರ ಕೊಡೋಣ.
ಕೇಂದ್ರ ಸರ್ಕಾರದಿಂದ ಆಗಿರೋಂಥದ್ದು.
ಮಾತಾಡ್ಲಿ ಬಿಡಿ.
ಕೇಂದ್ರ ಸರ್ಕಾರದಲ್ಲಿ ನೀವು ಕೊಡೋಂಥ ಡಿವಲ್ಯೂಷನ್ ರೇಷಿಯೋ ನಿಮ್ದು
ಚರ್ಚೆ ಮಾಡ್ರಿ. ಚರ್ಚೆ ಮಾಡೋದ್ ಬಿಟ್ಟು ಎಂತೆಂತನೋ ತಕ್ಕಂಡ್ ಕೂತಿದ್ದೀರಾ ನೀವು, ಕೆಲ್ಸಕ್ಕೆ ಬಾರ್ದ ತಕ್ಕಂಡ್
ದಿವಾಳಿ
ಪ್ರತಿಯೊಂದರಲ್ಲೂ
ಕೂತಿದ್ದೀರಾ.
ಎಲ್ಲಾಗಿದೆ ಹೇಳಿ.
ಮಾಡಿಲ್ವಾ ಅಲ್ಲಿ?
ಇಕ್ಬಾಲ್ ತಮ್ಮ ಕುತ್ಕೊಳ್ಳಿ. ಅಲ್ಲ ಬರೋಬರ್ ರಾಜೇಗೌಡರು, ಯಾಕೆ ನೀವು ಮಾತಾಡ್ತೀರಿ?
ದಿವಾಳಿ ಎಲ್ಲಾಗಿದೆ ಹೇಳಿ.
ಈಗ
ಅಲ್ಲ, ದಿವಾಳಿ ಆಗಿದೆ
ನಾನು ಸ್ವಲ್ಪ ಕೂತ್ಕೊಳ್ಳಿ ಮಾತಾಡ್ತೇನೆ, ಡೆಪ್ಯೂಟಿ ಮಿನಿಸ್ಟರ್ ಮಾತಾಡ್ತಾರೆ, ಮಾತಾಡ್ತಾರೆ ಅಲ್ಲಿ.
ನೋಡ್ರಿ, ದಿವಾಳಿ ಐತೆ ತಾನೆ, ಬನ್ನಿ ಚರ್ಚೆಗೆ.
ಅಲ್ಲ, ದಿವಾಳಿ ಆಗಿದೆ ಅಂದ್ರೆ
ಯಾಕ ದಿವಾಳಿ ಆಯ್ತು ತೋರಿಸಿ ಬನ್ರಿ.
ಡೆಪ್ಯೂಟಿ ಸಿಎಂ ಮಾತಾಡಿ, ಕೂತ್ಕೊಳ್ಳಿ ಈಗ.
ಅಂಕಿ ಅಂಶ ತಗೊಂಡ್ ಚರ್ಚೆ ಮಾಡೋಣ ಬಲ್ರಿ.
ಸ್ವಾಮಿ ಕೂತ್ಕೊಳ್ಳಿ. ಶಿವಲಿಂಗ ಅವ್ರೆ, ನೀವ್
ದಿವಾಳಿ ಆಗಿದೆ, ದಿವಾಳಿ ಆಗಿದೆ,
ಕೆಲ್ಸಕ್ಕೆ ಬಾರ್ದವೆಲ್ಲ ಕೆಲ್ಸ ತಕೊಂಡ್ ಕುಡ್ದತ್ತೀರಲ್ರಿ.
ಯಾಕೆ ಅಲ್ಲಿಗೆ ಮಾತಾಡ್ತೀರಿ?
ಆರೋಪ ಮಾಡಿದ್ರು ಇವ್ರ
ದಿವಾಳಿ ಎಲ್ಲಾಗಿದೆ,
ಶಿವಲಿಂಗ ಅವ್ರು ಕೂತ್ಕೊಳ್ಳಿ. ತಮ್ಮ ಯಾಕೆ ನಿಂತಿರಲ್ಲ?
ಕೆಲ್ಸ ಮಾಡೋ ಚರ್ಚೆ ಮಾಡ್ರಿ ಅಂದ್ರೆ ಬಜೆಟ್ ಮಂಡಿಸಿತೆ, ಚರ್ಚೆ ಮಾಡೋದ್ ಬಿಟ್ಬಿಟ್ಟು ಇವ್ ತಕ್ಕಂಡ್ ಕೂತಿದ್ದೀರಾ ನೀವು.
ಇವ್ರ ಸಾಲನ ನಾವು ತೀರಿಸ್ತಾ ಇರೋದು ಎರಡು ಲಕ್ಷ ಕೋಟಿ.
ದಿವಾಳಿ ಎಲ್ಲಾಗಿದೆ?
ಶಿವಲಿಂಗ ಅವ್ರೆ,
ರೇ, ಮತ್ತೆ ಚರ್ಚೆ ಮಾಡ್ರಿ ಬಜೆಟ್ ಬಗ್ಗೆ.
ಅಲ್ಲ, ದಿವಾಳಿ ಎಲ್ಲಾಗಿದೆ ಹೇಳಿ.
ದಿವಾಳಿ ಎಲ್ಲೇ ಐತೆ ಅಂತ ತೋರಿಸ್ತೀವಿ.
ಎಲ್ಲ ದಿವಾಳಿ ಎಲ್ಲಾಗಿದೆ?
ದಿವಾಳಿ ಯಾತ ಐತೆ ದಿವಾಳಿ ಅಂತ
ದಿವಾಳಿ ಎಲ್ಲಾಗಿದೆ ಹೇಳಿ.
ಬಿಜೆಪಿ ಸರ್ಕಾರ, ಬೊಮ್ಮಾಯಿ
ಕಂಡಿಡಿಯೋಣ. ಮೊದ್ಲು ಚರ್ಚೆ ಮಾಡ್ರಿ,
ಅಲ್ಲ, ದಿವಾಳಿ ಎಲ್ಲಾಗಿದೆ ಹೇಳಿ.
ಸರ್ಕಾರ ಎರಡು ಲಕ್ಷ ಕೋಟಿನ
ನೀವು ಮಾಡಿದ ಹಣ
ಮೊದ್ಲು ಚರ್ಚೆ ಮಾಡ್ರಿ, ಆಮೇಲೆ
ಆ ಯಾರು ಮಾತು?
ಆಗಿದೆ.
ಮಾಡೋಣ ಚರ್ಚೆ.
ಆ ಎರಡು ಲಕ್ಷ ಕೋಟಿನ ತೀರ್ಸ
ನಾರಾಯಣ ಸ್ವಾಮಿ ಅವರೇ, ಇಕ್ಬಾಲ್ ಕೂತ್ಕೊಳ್ಳಿ, ತಮ್ಮ ಕೂತ್ಕೊಳ್ಳಿ.
ಅಯ್ಯರ, ಬಜೆಟ್ ಬಗ್ಗೆ ಭಾಷಣ ಇಲ್ಲ ನಿಮ್ದು,
ಅಲ್ಲ,
ಶಿವಲಿಂಗ
ಮಾತೇ ಇಲ್ಲ
ದಿವಾಳಿ
ಅವ್ರೆ ಕೂತ್ಕೊಳ್ಳಿ.
ನಿಮ್ದು.
ಎಲ್ಲಾಗಿದೆ?
ಅಲ್ಲಿ.
ಟಿವಿಗೆ ಸಾಬ್ರ ಬಜೆಟ್ ಸಾಬ್ರ ಬಜೆಟ್ ಅಂತ ಯಾವ ಸಾಬ್ರದೋ ಹಿಂದೂಗಳದೋ ಯಾರ್ದು ಬಜೆಟ್ ಮಾತಾಡ್ರಿ
ದಿವಾಳಿ ಮಾಡೋಗಿದ್ದು ನೀವು, ದಿವಾಳಿ ಮಾಡೋಗಿದ್ದು ನೀವು.
ಆಯ್ತು, ಕೂತ್ಕೊಳ್ಳಿ ಈಗ.
ಸದನದಲ್ಲಿ ಚರ್ಚೆ ಮಾಡಿ, ನಾವು ಮಾಡ್ತೀವಿ ಚರ್ಚೆ.
ಓಕೆ,
ಕೇಂದ್ರದಿಂದ ರಾಜ್ಯಕ್ಕೆ ಏನ್ ಮಾಡೋದು ಹೇಳಿ.
ಹೇಳಿ, ಎಲ್ಲಾನು ಚರ್ಚೆ ಮಾಡೋಣ.
ಏ
ಕೇಂದ್ರದ್ದು ರಾಜ್ಯದ್ದು ಎಲ್ಲ ಒಕ್ಕೂಟ ಇದು,
ಶಿವಲಿಂಗ ಅವ್ರೆ
ಶಿವಲಿಂಗೌಡ್ರೆ ಕೂತ್ಕೊಳ್ಳೋ ನಿಮಿಷ,
ನಮ್ದೊಂದೇ ಅಲ್ಲ ರಾಜ್ಯದ್ದು.
ಏ ತಡೆ
ಕೇಂದ್ರದ್ದು ಇಷ್ಟೇ ಜವಾಬ್ದಾರಿ ಇದೆ ಈ ದೇಶದ ಉನ್ನತಿನಲ್ಲಿ, ಈ ದೇಶ ಅಭಿವೃದ್ಧಿ ಆಗೋದ್ರಲ್ಲಿ ಕೇಂದ್ರದ್ದು ಇಷ್ಟೇ ಜವಾಬ್ದಾರಿ ಇದೆ.
ಏ ಕುತ್ಕೊಳ್ರಿ, ನೀವೇ ಜನಗಳ ವಿರೋಧಿ ಕಂಡು ಕುತ್ಕೊಳ್ರಿ,
ಚರ್ಚೆ ಮಾಡಿ ನೀವು ಫಸ್ಟ್.
ಕೂತ್ಕೊಳ್ಳಿ ಅಲ್ಲಿ.
ಜನಗಳ ವಿರೋಧಿ ನೀವೇ. ನೀವು ಕೇಂದ್ರ ಸರ್ಕಾರದ ಫಂಡ್ ತಂದಿರೋ ನಾವು ಕೇಳ್ತಿರ್ಲಿಲ್ವಾ?
ನೀವು ಮಾತಾಡಿ, ಅವ್ರು ಕೂತ್ಕೊಳ್ತಾರೆ.
ಈಗ
ಮಂತ್ರಿ ಅವರೇ, ಮಂತ್ರಿ ಅವರೇ, ತಾವು ಮಾತಾಡಿ, ಕೂತ್ಕೊಳ್ತಾರೆ, ತಾವು
ಏನ್ ನೀವು ಮಾಡಿದೀರಿ?
ಸುಮ್ನೆ
ಸ್ಟಾರ್ಟ್ ಮಾಡಿ.
ಸರ್ ಈಗ ಸರ್ ಈಗ
ಏನಿಲ್ದಲೇ ಕೆಲ್ಸಕ್ಕೆ ಬಾರ್ದ ಇವೆಲ್ಲನೂ ಕ್ವಶನ್.
ಕೂತ್ಕೊಳ್ಳೋ ನಿಮಿಷ.
ಹೌದು, ನಾವು ತಂದಿದೀವಿ, ನಮ್ ಸರ್ಕಾರ
ಶಿವಲಿಂಗೌಡ್ರೆ,
ಸರ್
ತಂದಿದೆ, ಕೊಟ್ಟಿದೀವಿ,
ಶಿವಲಿಂಗೌಡ್ರೆ,
ನೀವು ಸ್ಟಾರ್ಟ್ ಮಾಡಿ, ಅವ್ರು ಮಾತಾಡ್ತಾರೆ, ನೀವು ಸ್ಟಾರ್ಟ್ ಮಾಡಿ.
ಮಾಡಿದೀವಿ.
ನಮ್ ಶಿವಲಿಂಗ ಹೇಳೋದು ಕರೆಕ್ಟ್.
ರಂಗ, ಏನಾಗಿದೆ ನಿಮ್ಗೆಲ್ಲ?
ಏ ಕೂತ್ಕೊಳ್ಳಿ, ಕೂತ್ಕೊಳ್ರಿ,
ಕೊಡ್ಲಿ ತೆಲಂಗಾಣ ಉಪಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ, ಕೊಡ್ಲಿ.
ಕೂತ್ ಕೊಂಡ್ರಾಡಿ, ಕೂತ್ಕೊಳ್ಳಿ ನೀವು.
ನೀವು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸರ್ಕಾರದ ಪಕ್ಷದ
ಈಗ
ಆಯ್ತು ಚಂದ್ರ, ಕೂತ್ಕೊಳ್ಳಿ ಈಗ.
ಹಣ ಕೊಡುತ್ತಿರಲ್ಲ, ಅದಕ್ಕೆ ನಮ್ದು ವಿರೋಧ.
ಚಂದ್ರಪ್ಪ ಕೂತ್ಕೊಳ್ಳಮ್ಮೆ.
ಅದು ನಿಗಮದ ರೀತಿ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಅದು.
ಗಂಟೆ ಕೊಡ್ತಾ ಇಲ್ಲ, ಕೆಲಸ ಮಾಡ್ತಾವ್ರೆ, ಕೊಟ್ಟಿದೀವಿ.
ನೀವು ನೀವು ಯಾಕೆ ಚರ್ಚೆ ಮಾಡ್ತೀರಿ?
ಕೂತ್ಕೊಳ್ಳಪ್ಪ. ನಂದಾಗ್ಲಿ ಆಮೇಲೆ ನೀವು ಬರ್ಲಿಲ್ಲ ಒಳಗಡೆ ಮೀಟಿಂಗ್ಗೆ, ಒಳಗಡೆ ಮೀಟಿಂಗ್ ಬರ್ಲಿಲ್ಲ, ಆಮೇಲೆ
ಒಂದೇ ನಿಮಿಷ ಹೇಳ್ಬಿಡ್ತೀನಿ.
ರೇವಣ್ಣ, ಒಂದ್ ಸೆಕೆಂಡ್.
ಮಾತಾಡುವಂತೆ ಕೂತ್ಕೊಳ್ಳಿ. ಅಧ್ಯಕ್ಷರೇ, ನಾವು ಈ ಐದು ಗ್ಯಾರಂಟಿಗಳು ಕೊಟ್ಟ ಉದ್ದೇಶ ಈ ದೇಶದಲ್ಲಿ ಏನು ಒಂದು ಬೆಲೆ ಏರಿಕೆಯಿಂದ ಜನ ತತ್ತರಿಸ್ತಾ ಇದ್ದಾರೆ. ಏ ನಾವು ಹೇಳೋಷ್ಟು ಕೇಳೋದು ಕೇಳಿಲ್ಲ ಅಂದ್ರೆ ಬಿಡಿ, ನನಗೆ ಉತ್ತರ ಹೇಳಕ್ ಅವಕಾಶ ಇದೆ, ಕರೆದಿದ್ದಾರೆ, ನಾನು ಮಾತ್ ಮಾಡ್ತಾ ಇದ್ದೀನಿ.
ಅಲ್ಲ ಮಾನ್ಯ ಉಪಮುಖ್ಯಮಂತ್ರಿಗಳೇ, ಕರೋನಾ
ನೀವೇನೇನು ಕಿರ್ಚಾಡ್ಬೇಕು ಕಿರ್ಚಾಡಿದ್ದೀರಿ,
ರಾಜೇಗೌಡ್ರು ಯಾಕೆ?
ಮಾನ್ಯ ಉಪಮುಖ್ಯಮಂತ್ರಿಗಳು ಅಲ್ಲಲ್ಲ, ಕರೋ
ನೀವು ಮಾಡಿದ್ದೀರಿ. ಏ ಕೂತ್ಕೊಳ್ರಿ ಸ್ವಲ್ಪ, ಕೂತ್ಕೊಳ್ರಿ ಸ್ವಲ್ಪ, ಕೂತ್ಕೊಳ್ಳಿ, ತಾಳ್ಮೆಯಿಂದ ಸ್ವಲ್ಪ ಇರಿ. ನೀವು ಯಾಕೆ ಅವ್ರ ಅರ್ಧಂಗ್ ಆಡ್ತಾ ಇದ್ದೀರಾ? ಅಧ್ಯಕ್ಷರೇ, ನಾವು ಬೆಲೆ ಏರಿಕೆಯಿಂದ ಈ ದೇಶದ ಜನ ತತ್ತರಿಸ್ತಾ ಇದ್ರು. ಆ ದೃಷ್ಟಿಯಿಂದ ನಾವು ಇಡೀ ಭಾರತದ ಉದ್ದಕ್ಕೂ ಕೂಡ ಪ್ರವಾಸ ಮಾಡಿ ಪ್ರತಿಯೊಂದು ಪದಾರ್ಥ ಕೂಡ ಜಾಸ್ತಿ ಆಗ್ತಿದೆ, ಜನಕ್ಕೆ ಏನಾದ್ರು ಮಾಡಿ ಸಹಾಯ ಮಾಡಬೇಕು ಅಂತೇಳಿ ಇವತ್ತು ಈ ಒಂದು ವ್ಯವಸ್ಥೆಗೆ ಬಂದು ಐದು ಗ್ಯಾರಂಟಿಗಳನ್ನ ನಾವು ಕೊಟ್ಟಿದ್ದೇವೆ. ಬೇಕಾದಷ್ಟು ಟೀಕೆ ಬಂತು, ಟಿಪ್ಪಣಿ ಬಂತು, ಒಂದು ಒಂದು ಕಾಳು ಕಡಿಮೆ ಕೊಟ್ಟರು ನಾವು ಬಿಡುದಿಲ್ಲ ಅಂತ ನಮ್ಮ ಯಡಿಯೂರಪ್ಪ ಸಾಹೇಬರು ಹೇಳಿದ್ರು. ಇದು ನಿಮ್ ಕೈಲಿ ಸಾಧ್ಯನಾ ಅಂತ ಹೇಳಿದ್ರು. ಸೊ ನಾವು ಅಧಿಕಾರ ತೆಗೆದುಕೊಂಡು ಮೊದಲನೇ ದಿನನೇ ಬಂದು ನಾವು ಹತ್ತು ಜನ ಇಲ್ಲೇನು ಫ್ರಂಟ್ ಲೈನ್ ಅಲ್ಲಿ ಕೂತಿದ್ದೀವಿ, ಕ್ಯಾಬಿನೆಟ್ ಅಲ್ಲೇ ಫಸ್ಟ್ ಡೇನೆ ನಾವು ಇಂಪ್ಲಿಮೆಂಟ್ ಇದನ್ನ ಆರ್ಡರ್ ಮಾಡಿ ಅದನ್ನ ಇಂಪ್ಲಿಮೆಂಟ್ ಮಾಡಿ. ನಮಗೂ ಗೊತ್ತಿದೆ ಫೈನಾನ್ಷಿಯಲಿ ಒಂದು ರಾಜ್ಯಕ್ಕೆ ಐವತ್ತೆರಡರಿಂದ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಹೋಗ್ಬೇಕಾದ್ರೆ ಎಷ್ಟು ಸಮಸ್ಯೆ ಇದೆ ಅಂತೇಳಿ almost twenty percent of the budget ಕೊಡಬೇಕು ಅನ್ನೋದು ನಮ್ಗೆ ಅರಿವಿದೆ. ಬಟ್ ನಮ್ಗೆ ಜನರ ಕಲ್ಯಾಣ ಮುಖ್ಯ. ಜೀವ ಇದ್ರೆ ಜೀವನ, ಜೀವ ಇಲ್ಲ ಅಂದ್ರೆ ಜೀವನ ಹೆಂಗೆ? ಜನ ಸತ್ತೋರ್ ನಾನು ಸಾವಿರದ ನೂರು ರೂಪಾಯಿ ಇದು ಗ್ಯಾಸ್ ಬೆಲೆ ಆಗೋಗ್ಬಿಡ್ತು. ಪ್ರತಿಯೊಂದು ಮಾಮೂಲಿ ಅಡುಗೆ ಎಣ್ಣೆ ಬೆಲೆ ತೊಂಬತ್ತು ರೂಪಾಯಿ ಇದ್ದಿದ್ದು ಇನ್ನೂರು ರೂಪಾಯಿ ಆಗೋಯ್ತು.
ಆಯ್ತು, ಮಾತಾ ಉತ್ತರ ಕೇಳಿ.
ಸೊ ಹಿಂಗೆ ಎಲ್ಲ ಬೆಲೆಗಳು, ಸಿಮೆಂಟ್ ಬೆಲೆ, ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಎಲ್ಲ ಜಾಸ್ತಿ ಆಗೋದಾಗ ನಾವು ಜನರಿಗೆ ಸಹಾಯ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು. ಬೇಕಾದಷ್ಟು ಟೀಕೆ ಮಾಡಿದ್ರು. ಈಗ ಅಲ್ಟಿಮೇಟ್ಲಿ ಎಲ್ಲ ರಾಜ್ಯಗಳು, ಬಿಜೆಪಿ ರಾಜ್ಯಗಳು, ಇವತ್ತು ನೀವು ನಿನ್ನೆ ಮೊನ್ನೆ ಡೆಲ್ಲಿಲಿ ನೋಡಿದ್ರಿ, ಮಹಾರಾಷ್ಟ್ರಲ್ಲಿ ನೋಡಿದ್ರಿ, ಮಧ್ಯಪ್ರದೇಶ ನೋಡಿದ್ರಿ.
ಸರ್, ಗ್ಯಾರಂಟಿಗೆ ನಮ್ದು ವಿರೋಧ ಅಲ್ಲ. ನೀವು ಆ ಸಮಿತಿ ಮಾಡಿ ಅಧ್ಯಕ್ಷನ್ ಮಾಡಿದ್ರಲ್ಲ ಅಂತ ವಿರೋಧ. ಗ್ಯಾರಂಟಿ ವಿರೋಧ ಮಾಡಿದ್ದಾರೆ. ಗ್ಯಾರಂಟಿ
ಸಾರ್ವಜನಿಕ ದುಡ್ಡು ನಿಮ್ ಕಾರ್ಯ congress ಕಾರ್ಯಕರ್ತರು
ಉತ್ತರ ಕಂಪ್ಲೀಟ್ ಆಗ್ಲಿ, ಉತ್ತರ ಕಂಪ್ಲೀಟ್ ಮಾಡ್ಲಿಕ್ಕೆ ಬಿಡಿ, ಮತ್ತೆ ಮಾತಾಡಿ. ಉತ್ತರ ಕಂಪ್ಲೀಟ್ ಆಗ್ಲಿಕ್ಕೆ ಬಿಡಿ.
ಅಧ್ಯಕ್ಷರೇ, ಪ್ರಾರಂಭದಲ್ಲಿ ಒಂದ್ ನಿಮಿಷ ಇರಪ್ಪ. ಪ್ರಾರಂಭದಲ್ಲಿ ಗ್ಯಾರಂಟಿಗೆ ವಿರೋಧ ಮಾಡಿದ್ರು, ಆಮೇಲೆ ನಾವು ಇಂಪ್ಲಿಮೆಂಟ್ ಮಾಡ್ದೋ, ಜನಕ್ಕೆ ತಲುಪ್ತು.
ಬಸಂತ ಅವರೇ,
ನಾವು ಒಂದೇ ದಿನದಿಂದನೂ ಗ್ಯಾರಂಟಿಯನ್ನು ವಿರೋಧ ಮಾಡಿಲ್ಲ.
ದೇಶದ ಪ್ರಧಾನಮಂತ್ರಿಗಳೇ ವಿರೋಧ ಮಾಡಿದ್ರು.
ನಮ್ಮ ಸದನದ ಕಲಾಪ ತೆಗಿಸಿ ನೋಡ್ರಿ, ಯಾವಾಗ ವಿರೋಧ ಮಾಡೇವ್ ನಾವು? ಯಾವಾಗ ವಿರೋಧ ಮಾಡಿಲ್ಲ ಗ್ಯಾರಂಟಿಗೆ.
ಉತ್ತರ ಆಗ್ಲಿ, ಅದನ್ನ ಮತ್ತೆ ನೋಡ್ತೇನೆ, ವಿರೋಧ ಆಗಲಿದೆ ಮತ್ತೆ ನೋಡುವ.
ಗ್ಯಾರಂಟಿ ಹೆಸರಿನಲ್ಲಿ
ಈಗ ಅವ್ರ ಉತ್ತರ ಮುಗಿಲಿ, ಉತ್ತರ ಅಂತ ಆಗ್ಲಿ, ಪ್ರತಿಪಕ್ಷ ನಾಯಕ ಉತ್ತರ ಮುಗಿಲಿ.
ಅಲ್ಲ, ಅವ್ರದ್ದು ಒಂದೇ ನಿಮಿಷ ತಾಳು. ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ DKshivakumar ಅವರು ಅವರು ಇನ್ನು ಗ್ಯಾರಂಟಿ ಗುಂಗಿನಿಂದ ಆಚೆ ಬಂದಿಲ್ಲ ಅಂತ ಅನ್ಸ್ತತೆ. ಬರೋದು ಇಲ್ಲ, ಯಾವ ಬರ್ ಬರಲ್ಲ ಹಂಡ್ರೆಡ್ ಪರ್ಸೆಂಟ್.
ಆಯ್ತು, ನೀವೇ ಉತ್ತರ ಕೊಡ್ತೀರಲ್ಲಿ?
ಅವ್ರು ಬರಲ್ಲ.
ಆಯ್ತು, ಯಾಕೆ ನೀವು ಪ್ರತಿಯೊಂದಕ್ಕೆ ಉತ್ತರ ಕೊಡ್ತೀರಿ?
ಮಾಡ್ತಾ ಇಲ್ವ ಈಗ?
ಪ್ರತಿಯೊಂದು ಉತ್ತರ ಕೊಟ್ರೆ ಆಗ್ತದ?
ಬರಲ್ಲ ಅವ್ರು, ಸಾಧ್ಯನೇ ಇಲ್ಲ.
ಪ್ರತಿಪಕ್ಷ ಮಾತಾಡಬೇಡ, ಕೂತ ಕೂತ್ಕೊಳ್ಳಿ, ಬೇರೆ ಟೈಮ್ ನಿಮ್ಮ ಟೈಮ್ ನೀವು ಮಾತಾಡಿ.
ಸಾಧ್ಯನೇ ಇಲ್ಲ.
ಏನು ನೀವು ಉತ್ತರ ಏನ್ ಮಾತಾಡ್ತೀರಿ? ನೀವು ಆಕ್ಷನ್ ಮಾಡಿಕೊಂಡು ಸುಮ್ಮನೆ ಕೂತ್ಕೊಳ್ಳಿ ಅಲ್ಲಿ.
ಸಾಧ್ಯ ಇಲ್ಲ. ಶಿವಕುಮಾರ್ ಅವರು ಇನ್ನಿಂದ ಗುಂಗಿಂದ ಆಚೆ ಬರಕ್ ಸಾಧ್ಯನೇ ಇಲ್ಲ. ನಾನು ಸಾಧ್ಯನೇ ಇಲ್ಲ.
ರಾಹುಲ್ ಗಾಂಧಿ ಮಾಡ್ತಾರೋ ನೀವು ಈಗ
ಈಗ
ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ,
ಸಾಧ್ಯನೇ ಇಲ್ಲ.
ಗ್ಯಾರಂಟಿ ಫಾಲೋ ಮಾಡ್ತಕ್ಕಂಥ ನೀವು.
ಈಗ ದೆಹಲಿಯಲ್ಲಿ ಇವ್ರು ಐದು ಗ್ಯಾರಂಟಿ ಕೊಟ್ರು, ಆ ಮನುಷ್ಯ ಇಪ್ಪತ್ತೈದು ಗ್ಯಾರಂಟಿ ಕೊಟ್ಟ, ಅವನೇ ಝೀರೋ ಈಗ.
ಯಾಕೆ ನೀವು ಮತ್ತೆ
ಆ ಮನುಷ್ಯನೇ ಝೀರೋ. ಅದಕ್ಕೆ ನಾನು ಅವ್ರ ಗ್ಯಾರಂಟಿ ಬಗ್ಗೆ ನಾನು ನನ್ನೆಲ್ಲ ರೆಕಾರ್ಡ್ಸ್ ಅನ್ನು ತೆಗೆದು ನೋಡಿ, ನಾನು ಇಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ನಾನು ಮಾತಾಡಿರೋ ಎಲ್ಲಾ ರೆಕಾರ್ಡ್ ಅನ್ನು ತೆಗಿರಿ. ನಾನ್ ಗ್ಯಾರಂಟಿಗೆ ಯಾವತ್ತೂ ವಿರೋಧ ಮಾಡಿಲ್ಲ. ಐದಲ್ಲ ಐವತ್ತು ಕೊಡಿ ಅಂತಾನೆ ಹೇಳಿದ್ದೀನಿ. ಐವತ್ತು ಕೊಡಿ ಅಂತ ಹೇಳಿ ನಮ್ದೇನು ವಿರೋಧ ಇಲ್ಲ. ಇವರು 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 ಬೇಗ ಪಾಪರ ಅವ್ರಿ ಅಂತ.
ಈಗ ದಿಲ್ಲಿಯಲ್ಲಿ
ಬೇಗ ಪಾಪರಾಗಿ ಮನೆಗೆ ಹೋಗಿ
ಏನ್ ಗತಿಯಾಗಿದೆ ಅಂತಾರೆ. ಅಂದ್ರೆ ನಮ್ ಬೆದರಿಸ್ತಾ ಇದ್ದಾರೆ, ನೀವು ಗ್ಯಾರಂಟಿ ಕೊಟ್ಟಿದ್ದು ಏನು ಉಪಯೋಗ ಆಗಿಲ್ಲ, ಗ್ಯಾರಂಟಿ ತೆಗೀರಿ ಅಂತ ಹೇಳ್ತಾ ಇರೋದು. ಅದೇ.
ಸ್ವಾಮಿ, ತೆಲ- ತೆಲಂಗಾಣ ಮುಖ್ಯಮಂತ್ರಿಗಳೇ ಬಾಯ್
ಅಲ್ಲ ಒಂದು ಅಲ್ಲ ಒಂದು ಅರೆ
ಹರೀಶ್
ಬಿಡ್ತಾ ಇದ್ದಾರೆ.
ಒಂದು ಒಂದು ಒಂದೇ ನಿಮಿಷ.
ಹರೀಶ್ ಕೂತ್ಕೊಳ್ಳಿ.
ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಒಂದೇ ನಿಮಿಷ, ಒಂದೇ ಡಿ ಕೆ ಶಿವಕುಮಾರ್ ಅವರು ಅವ್ರು ಹೇಳಿದ್ರು ಇಡೀ ದೇಶನೇ ಮೆಚ್ಚೋ ಅಂತದ್ದು ಅಂತ ಹೇಳಿದ್ರು.
ಉತ್ತರ ಆಗ್ಲಿ, ಉತ್ತರ ಕಂಪ್ಲೀಟ್, ಉತ್ತರ ಫಿನಿಶ್ ಆಗಿ ಮತ್ತೆ ಮಾತಾಡಿ.
ಕರೆಕ್ಟಾ? ಇಡೀ ದೇಶನೇ ಮೆಚ್ಚೋ ಅಂತದ್ದು ಅಂತ ಹೇಳಿದ್ರು. ಎಲ್ಲರೂ ಮೆಚ್ಚುತ್ತಾ ಇದ್ದಾರೆ ಅಂತ. ಒಂದ್ ನಿಮಿಷ ಸಾವಧಾನವಾಗಿದ್ರೆ, ಒಂದೇ ನಿಮಿಷ.
ಸಮಾಧಾನ ಇರ್ತೀನಿ.
ಯಾರಲ್ಲಿ ಮಾತಾಡಬೇಡಿ, ಉತ್ತರ ಮಾತಾಡ್ಲಿ, ಉತ್ತರ ಕೊಡ್ಲಿ, ಮತ್ತೆ ಚರ್ಚೆ ಮಾಡುವೆಲ್ಲ.
ನಾನು ಮೆಚ್ ದೇಶನೇ ಮೆಚ್ಚಿದೆ, ಆದ್ರೆ ಕಾಂಗ್ರೆಸ್ ಅವ್ರು ಮೆಚ್ಚಿಲ್ಲ ಅಂತ ಹೇಳ್ತೀನಿ. ಒಂದೇ ಒಂದು ಒಂದೇ ನಿಮಿಷ. ಗ್ಯಾರಂಟಿಗೆ ದುಡ್ಡೇ ಇಲ್ಲ.